ತಕತಯ್ಯ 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 ತಕ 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 ತಕತಯ್ಯ ಸರಿಗಮ ಪದನಿ ಸ ಸನಿದ
ಹಾಂ, ತರಬಲ್ರಿ, ಸ್ಪೀಡ್ ಐತಿ ಗಾಡಿ ಅದು, ಸ್ಲೋ ಐತೆ. ಅವು ಬೇರೆ ಹಿಂದೆ ಬರ್ತಾವ ಗಾಡಿಗೆ, ತರಬಲ್ರಿ. ನನಗೂ ತರಬಲಿಲ್ಲ.
ಪ ಮಗರಿ ಸ ತಕ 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 ತಕತಯ್ಯ ತಕ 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 ತಕತಯ್ಯ ತಕ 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 ತಕತಯ್ಯ ಸರಿಗಮ ಪದನಿ ಸ ಸನಿದ ಪ ಮಗರಿ ಸ ತಕ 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 ತಕತಯ್ಯ
ಬೆಂಗಳೂರು ಹೋಗಿದ್ದಾರೆ ಮಗನ ತಕ, ಬೆಂಗಳೂರು ಹೋಗಿದ್ದಾರೆ ಮಗನ ತಕ.
ಏ ತಕ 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 ತಕತಯ್ಯ ಸರಿಗಮ ಪದನಿ ಸ ಸನಿದ ಪ ಮಗರಿ ಸ ತಕ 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 ತಕತಯ್ಯ.
ಗಣಪತಿ ಬಪ್ಪ ಮೋರಯ್ಯ. ಯಪ್ಪ ಶಿವ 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 ಶಿವ. ನಮ್ಮ ಮನೆಗೆ ಹೋಗುತ್ತಾನ ಮೂರು ಸಲ ಕುಂದಿರ್ಬೇಕಪ್ಪ. ವಯಸ್ಸಿದ್ದಾಗ ಅದಕ್ಕೆ ಹೇಳಿದ್ರಿ ಹಿರಿಯರು, ಸ್ವಲ್ಪ ಟಾನಿಕ್ ಹಾಕ್ದೆ ಅಂದ್ರೆ ಏನು ಜಲ್ದಿ ಬರಂಗಿಲ್ಲ. ನಾವು ಕಳಿಗದ್ರ ಜಲ್ದಿ ಕಳಿತದ, ಹಾಕೊಳಗ ಜ ತ್ರಾಸ. ನಿಂದು ಕರ್ಗ ನಂದು ಬೆಳಗ, ಜೀವ ನಿನ್ನೆ ಬೇಡತೈತಿ, ಕಲರ್ ತಗೊಂಡು ಏನು ಮಾಡ್ತಿ, ಕತ್ತಲಾಗ ಮಜಾ ಐತಿ. ಜಗತ್ತಿನ್ಯಾಗ ಯಾರ ಸುದ್ದ, ಕತ್ತಲಾದ್ರ ಹುಡುಕ್ತಿ ಗುದ್ದ, ಸಿಗ್ಲಿಕ್ಕಂದ್ರ ನಿನಗ ಗುದ್ದ, ಕೈಯ ನಂಬಿ ಬದುಕೋ ಸಿದ್ಧ. ತಾನ ನಾನ ತರನ ನಾನ. ಯಾಕೋ ಮುದ್ಕ ಟೆನ್ಷನ್ ಅದಿಲ್ಲ ಯಾಕ?
ಏ ಗೊತ್ತಾಗಲ್ಲ ಬಿಡು ಮತ್ತೆ ಸುಮಾರು ನಿನಗೆ.
ಗೊತ್ತಾಕದ ಹೇಳಪ್ಪ, ಎಷ್ಟು ದೊಡ್ಡವಂಗಿಲ್ಲ. ಎಲ್ಲಿದ್ದೇನು
ಒಲ್ಲೆ.
ಏನಂತ ಹೇಳು, ಸಾಲ್ ಮಾಡು.
ಏನು ನಿನ್ನ ನಿನ್ನ ಮುಂದೆ ಹೇಳಿದ್ರೆ ನೀ ಏನು ಸಾಲ್ವ್ ಮಾಡವ ಬಿಡವ.
ಹೇಳಾರ ಹೇಳಲ್ಲ,
ಹೇಳ.
ಹೇಳ. ಅವನು ಹಂಚ್ಕೋಬೇಕು ನೀನು ಕೋಡಿ. ಏನು ತಂದೆ ಏನು ತೊಗೊಂಡಕ್ಕೆ
ನಮ್ಮ ಅಪ್ಪನ ಮುಂದೆ ಏನು ಹೇಳ್ಬಾರ್ದು ನೋಡಿ ಮತ್ತೆ ಹೇಳ್ತೀನಿ.
ನಿಮ್ಮ ಅಪ್ಪನ ಮುಂದೆ ನಾಯಕ್ ಹೇಳಲ್ಲ.
ಹ್ಞೂ ಹೇಳ್ಬೇಡ.
ನಿಮ್ಮ ಆಯಿ ಭಾಳ ಪರಿಚಯ ನನಗೆ.
ನಮ್ಮಯ್ಯ ನಮ್ಮಯ್ಯ ಹೆಂಗೆ ಪರಿಚಯ ಮತ್ತೆ?
ಹ್ಞೂ, ಸಣ್ಣ ವಯಸ್ಸಿನ ನಿಮ್ಮ ಮುತ್ತೆ ತಿರ್ಕೊಂಡಲ್ವ ನೀನು.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ವಿಷಯದ ತಲೆ ಸಿಗ್ಲಿ ನಿಮ್ಮ ಮುತ್ಯಂದು.
ಹ್ಞೂ ಗೊತ್ತದ ನಮ್ಮ ಮುತ್ತನ ಬಗ್ಗೆ.
ಮುತ್ಯ ನಮ್ಮ ಆಯಿ, ನಿಮ್ಮ ನಿಮ್ಮ ಮುತ್ಯ ಸತಿಯಿಂದ ಭಾಳ ಪರಿಚಯ ನನಗೆ ನಿಮ್ಮ ಆಯಿ.
ಹಾಂ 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 ಹೌದಾ ಮತ್ತೆ?
ಹ್ಞೂ
ಹೌದು ಹೌದು, ಜಾಸ್ತಿ ಹೊಲ್ದಾಗೆ ಇರ್ತಿಲ್ಲ ನಮ್ಮ ಮಾಯಿ.
ಹ್ಞೂ ನಮ್ಮದೇ ಅದು.
ನಿಮ್ಮ ಹೊಲ ಏನು ಮತ್ತೆ ಅದು? ಅಷ್ಟು ಹಸ್ತೈತೆ ಮತ್ತೆ ನಿಮ್ದು?
ಏ ನಮ್ದು ಒಂದು ಎರಡು ನೂರು ಎಕರೆ ಆಸ್ತಿ ಇತ್ತು.
ಹ್ಞೂ
ಭಾಳ ಮಂದಿ ಹೆಣ್ಮಕ್ಳಿಗೆ ದಾನ ಮಾಡಿ ನಾನು.
ಹೆಣ್ಮಕ್ಳಿಗೆ?
ಈಗ ಕಷ್ಟ ಅಂತ ಬಂದ್ರೆ ತಿಳ್ಕೊ, ಎಲ್ಲ ದಾನ ಮಾಡಿ ಮಾಡಿ ಒಬ್ಬೊಬ್ಬರಿಗೆ ಒಂದೊಂದು ಎಕರೆ ಕೊಟ್ಟಿನ.
ಹ್ಞೂ ಹಾಂ ಹಾಂ ಹಾಂ
ಒಂದು ಎರಡು ನೂರು ಎಕರೆ ಐತೆ ಆಸ್ತಿ, ಈಗ ಒಂದು ಇಪ್ಪತ್ತು ಎಕರೆ ಉಳ್ದ.
ಹಾಂ
ಒಂದು ನೂರ ಎಂಬತ್ತು ಎಕರೆ ಆಸ್ತಿ ದಾನ ಮಾಡಿ ಒಬ್ಬೊಬ್ಬರಿಗೆ, ನೂರ ಎಂಬತ್ತು ಮಂದಿಗೆ ದಾನ ಮಾಡಿ.
ಹೌದಾ? ಹ್ಞೂ ಹ್ಞೂ
ಈ ಯಾವ ಊರಿಗೆ ಹೋಗ್ತಾವಲ್ಲ ಆ ಊರಾಗ ಒಂದೊಂದೊಂದು.
ಹಾಂ ಒಂದೊಂದು.
ಹಾಂ, ಸೀದಾ ಡೈರೆಕ್ಟ್ ಗಜಮಾನೆ.
ಹ್ಞೂ ಹ್ಞೂ ಗಜಮ ಅಂದ್ರೆ ಏನು ಮತ್ತೆ?
ಬಾ ಸಿ ನಿನಗೆ ಗೊತ್ತಿಲ್ಲ?
ಹ್ಞೂ ಹ್ಞೂ ನಾವು ಏ
ಹೋ ತು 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 ಏನಪ್ಪ ಅದೊಂಥರ ಭಾಷೆ ಹೇಳಪ್ಪ, ಅದು ಅರ್ಥ ಆಗೋರು ಅರ್ಥ ಹಾಕದ.
ಹೌದಾ?
ಡೈರೆಕ್ಟ್ ಸುಮ್ಮ ಗಜ ಗಜ ಮಾಡಿ ಎದ್ದು ಬಿಡ್ದು. ಇಪ್ಪತ್ತು ಎಕರೆ ಉಳ್ಸಿನ, ಅದು ನನ್ನ ಮಗನಿಗೆ ಇಪ್ಪತ್ತು ಉಳ್ಸಿ. ನಾವು ಸುಮ್ಮನೆ ಬೆಂಗಳೂರು ದುಡಿಯಾಕದ ಉಚ್ಕೊಂಡು ಕಚ್ಚದು ಇಂಥವೆಲ್ಲ ನಮ್ಮಗತ್ತೆ ಬದುಕಾಗಲ್ಲ ಅವಕ್ಕೆ.
ಹ್ಞೂ ಹ್ಞೂ ಮತ್ತೆ ಹಾಂ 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 ಹಾಂ
ಸುಮ್ಮನೆ ಏನೋ ಬ ನಮ್ಮದು ಒಂಥರ
ಮಕ್ಳು ಎಷ್ಟು ಮಂದಿ ಮತ್ತೆ?
ಮಕ್ಕಳು ಊರನ ಮಕ್ಕಳು ನನ್ನುವೇ ಹಂಗೆ ಅನ್ಕೋತೀನಿ ನಾನು, ಅನ್ಕೋತೀನಿ.
ಹಾಂ
ಆದ್ರೆ ಎಲ್ಲ ಇಲ್ಲಿಗಲ್ ಅದಾವು, ಅವು ಬೇಡ.
ಹ್ಞೂ ಒಬ್ಬನೇ ಮಗ.
ಒಬ್ಬನೇ ಮಗ ಇದ ಅದಾನ. ಹ್ಞೂ, ಏನು ಸಣ್ಣ ವಯಸ್ಸಿನ ಸತ್ಲ.
ಹೆಂಡ್ತಿ ಮತ್ತೆ? ಸಣ್ಣ ವಯಸ್ಸಿಗೆ ಅದಕ್ಕೆ ಹಿಂಗಾಗಿ ಮತ್ತೆ ನೀ ಆ ಕಡೆ ಈ ಕಡೆ ಅಲ್ಲ ಹೆಂಡ್ತಿ ಸತ್ತ ಸತ್ತಿದ್ದಕ್ಕೆ.
ಹ್ಞೂ, ಯಾವಾಗ ನನಗೆ ಸತ್ತ ಅಂಜೇಲಕ್ಕೆ ಚಂದ ಅದೀನಿ ನೋಡಪ್ಪ ನಾನು.
ಹಾಂ ಹಾಂ ಹಾಂ
ಸುಮ್ಮನೆ ಇನ್ನೊಂದು ಆ ಕಡೆ ಕೇಳಿ
ಎಲ್ಲಿ ಹೋಗಿದ್ ಮತ್ತೆ?
ಬೆಂಗ್ಳೂರಿಗೆ ಹೋಗಿದ್ದು ನೋಡಿ ನಾನು. ಅದು ಬಸ್ ಸ್ಟ್ಯಾಂಡಿಂದ ಮನೆಗೆ ಹೋಗ್ಬೇಕು ಮೂರು ಸಲ ಕುಂದಿರ್ಬೇಕು ನಾನು, ಆಗಲ್ಲ ಮೊದಲಿಗಿಂತ ನಡೆಯಲ್ಲ ಈಗ.
ಹ್ಞೂ
ಬಸ್ ಸ್ಟ್ಯಾಂಡಿಂದ ಮನೆಗೆ ಹೋಗ್ಬೇಕು ಮೂರು ಸಲ ಕುಂದಿರ್ಬೇಕು. ಇಲ್ಲ ಸಲ ಕುಂದಿರ್ತೀನಿ, ಅಲ್ಲಿ ತಿಮ್ಮಪ್ಪನ ಸರ್ಕಲ್ ಹೋಗಿ ಕುಂದಿರ್ತೀನಿ, ಮತ್ತು ಅಲ್ಲಿ ಸರ್ಕ ಅಗಸಿ ಅಗಸಿಗೆ ಒಂದು ಸಲ ಕೂತು ಮನೆಗೆ ಹೋಗ್ತೀನಿ.
ಹ್ಞೂ ಹ್ಞೂ ಹಾಂ ಅಕ್ಷಾಗ ಎರಡು ವರ್ಷದಿಂದ ಒಂದು ಹುಡುಗಿ ಲವ್ ಮಾಡತ್ತಿದ್ದೆ ಮತ್ತೆ.
ಹ್ಞೂ,
ನಾಳೆ ಮದುವೆ ಐತಿಕಿಂದ.
ನಿನ್ನ ಜೊತೆ ನಿನ್ನ ಜೊತೆ ಐತಾ?
ಹ್ಞೂ ನನ್ನ ಜೊತೆ ಅಲ್ಲ, ಬ್ಯಾರನ್ ಜೊತೆ, ಗೌರ್ಮೆಂಟ್ ಜಾಬ್ ಜೊತೆ.
ಹ್ಞೂ, ಏ ಅದಕ್ಕೆ ಈ ಕಡೆ ಬಂದೆ ನೀನು. ಹೇ ಸುಮ್ಮನೆ ಮಾಡ್ಕೋ,
ಮತ್ತೆ ಗೊತ್ತಾಗಲ್ಲ ನಿನಗೆಲ್ಲ, ಭಾಳ ಟ್ರೂ ಲವ್ ಮಾಡಿ ಮಾಡಿದ್ದೆ.
ತಪ್ಪು ತಿಳ್ಕೊಬೇಡ. ಏ ಹೋಲ್ ಬಿಡು, ತಪ್ಪು ತಿಳ್ಕೊಬೇಡ. ಒಂದು ಸಲ ಆಕಿಗೆ ಹ್ಞೂ
ಏ ಮತ್ತೆ ಏನು ಮಾತಾಡಕತ್ತಿ ನಮ್ಮ ಹುಡುಗಿ ಬಗ್ಗೆ? ಏ ಇದು ನಾ ಅಂಥವಲ್ಲ ಭಾಳ ಇದು ನಾ ಚೀತು ಅಂಥವೆಲ್ಲ ಮಾಡಲ್ಪ ಹೊಲಸು.
ಚೀ ತೂವ
ಹಾಂ ಮತ್ತೆ ಏನು ಮಾತಾಡ್ತೀವಿ ಮತ್ತೆ ಅಂಥ ಇಂಥಕ್ಕೆಲ್ಲ ಆಕಿ ನಮ್ಮ ಹುಡುಗಿ.
ನಿಮ್ಮ ಅಪ್ಪನ ಚೀತು ಮಾಡಿದ್ರೆ ನೀವು ಹುಡ್ತಿರ್ಲಿಲ್ಲ.
ಮತ್ತೆ ಇನ್ನೊಂದು ಸಲ ಹೇಳ್ತೀನಿ ನಮ್ಮ ಹುಡುಗಿ ಬಗ್ಗೆ ಆ ಥರ ಮಾತಾಡ್ಬೇಡ ಹೇಳಿರ್ತೀನಿ ನೋಡ. ಮೊದಲೇ ಭಾಳ ಟ್ರೂ ಲವ್ ಮಾಡತ್ತೀನಿ ಆಕಿಗೆ ನಾ. ಅಲ್ಲ ಆ ಥರ ಏನು ಮಾತಾಡ್ತೀವಿ ಮತ್ತೆ ಹೊಲಸ ಕಡೆ.
ಎರಡು ವರ್ಷನ್ಯಾಗ ಮೂವತ್ತು ಎಕರೆ ಹೊಲ ಬರ್ಕೊಟ್ಟಿದ್ದೇನೆ ಮೂವತ್ತು ಮಂದಿಗೆ.
ಅದಕ್ಕೆ ಇದಕ್ಕೇನು ಸಂಬಂಧ?
ಹಾಂ,
ಹಾಂ
ಲವ್ ಮಾಡಬೇಕು, ಲವ್ ಕೆಟ್ಟದಲ್ಲ, ಏಟು ಅಟ್ಟೆ. ಲವ್ವ ಎಲ್ಲಿ ಬೇಕು ಅಲ್ಲೇ ಮುಗೀತದ. ಚಂತಾನೆ ಸಾಯ್ತಾನ ಲವ್ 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 ಅಂದ್ರೆ ಏನು ನೀನು ಕೊಡಿ
ಮತ್ತೆ ನಾವು ಏನಾರು ಹುಡುಗಿರುತ್ತೆ ಮಾತಾಡ್ಬೇಕಾದ್ರೆ ವಾಟ್ಸಪ್ದಾಗ ಮಾತಾಡ್ತೀವಿ, ಮೆಸೇಜ್ ಮಾಡ್ತೀವಿ, ಅಲ್ಲಿ ಬಾ ಇಲ್ಲಿ ಬಾ ಅಂತೀವಿ. ನೀವು ಫೋ ಫೋನ್ ಇದ್ದಿದ್ದಿಲ್ಲ ಏನು ಇದ್ದಿದ್ದಿಲ್ಲ, ಹೆಂಗೆ ಮಾತಾಡ್ತಿದ್ರಿ ಹೆಂಗೆ?
ಬರೀ ಸಿಗ್ನಲ್ಲು. ನಾ ಮನೆ ಮುಂದೆ ಹೋಗಿ ಅವತ್ತು ಆ ಮನೆ ಮುಂದೆ ಕ್ಯಾಮ್ರಾ ತಿಳ್ಕೊ, ಅವತ್ತು ಗಜಮಾನೆ.
ಹಾಂ ಈಗ ಕೆಮ್ತೇನು ಮತ್ತೆ?
ಏ ಇಲ್ಲ, ಕೆಮ್ಮು ಬಿಟ್ಟಿನಪ್ಪ, ಕೆಮ್ಮಲ್ಲ ನಾನು.
ಹಾಂ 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 ಈಗ ಎಲ್ಲಿ ಕೆಮ್ಮು?
ಅಕಸ್ಮಾತ್ ಮನೆಗೆ ದೂರ ಇರೋ ತಿಳ್ಕೊ, ದೂರ ಇರ್ತಾವೆ ಮನೆಗಳು,
ಹಾಂ ಹಾಂ
ಜಾಸ್ತಿ ದೂರ ಇಡಕ್ಕೆ ಹೋಗಲ್ಲ. ಈಗ ಹಳಿ ಮನೆಗಳು ಹೆಚ್ಚ ಎತ್ತರ ಬಿಡ್ತಾರೆ ರೀ ಮಂದಿ, ಮಕ್ಕೊಂದ್ರೆ ಎದ್ದು ಕುಂತಿರ್ತಾರೆ ಈಗ.
ಅಬ್ಬಾ ಆದ್ರೂ ನಮ್ಮ ವಯಸ್ಸೊಳಗೆ ಓಡಾಡಿದ್ದೆ ಬಿಡು ಮತ್ತೇನೆ.
ಹಾಂ,
ಆದ್ರೂ ನಮ್ಮ ವಯಸ್ಸೊಳಗೆ ಭಾಳ ಓಡಾಡಿದ್ದೆ ಬಿಡು.
ಹೊಡೆದಾರ ಎರಡು ಸಲ ಕಟ್ಟಿ ನಾನು
ಹ್ಞೂ
ಅಂಜಲ್ಲ, ನಾಚಿಗೆಟ್ಟು ಸುಳಿ ಮಕ್ಕಳು ನಾವು.
ಏನು ಮತ್ತೆ ನೀವು ಆದ್ರೂ ಭಾಳ ಡೇಂಜರ್ ಬಿಡಪ್ಪ.
ಹಾಂ, ಎದಕ್ಕೂ ಅಂಜಲ್ಲ ನಾವು. ಇನ್ನೇನು ಅದು ಇನ್ನೇನು ಅಂಜೋದು, ಅವಾಗ ಅಂಜಾಗಿ ಅಂಜಿಲ್ಲ.
ಹಾಂ ಹಾಂ ಹಾಂ
ಆದರೂ ಭಾಳ ಮಂದಿ ಜೀವನ ಉದ್ಧಾರ ಮಾಡಿ ನಾನು. ಒಂದೊಂದು ಎಕರೆ ಹೊಲ ಕೊಡೋದು ಸುಮ್ಮನ, ನಮ್ಮ ಹಿರಿಯರ ಆಸ್ತಿ ಅಲ್ಲ, ಸುಮ್ಮ ಹಂಚಿ ನಾನು.
ಹೌದು ಹೌದು ಬಿಡು. ಮತ್ತೆ ಹತ್ತು ಹತ್ತು ಲಕ್ಷ ರೂಪಾಯಿ ಎಕರೆ ನಡ್ದ ಮತ್ತೆ ಈಗ
ನಾನು ಮತ್ತೆ ಒಂದೊಂದು ಎಕರೆ ಹಗರನು ಅವ್ರ ಜೀವನ ಕಟ್ಕೊಂಡಾರೆ ಎಲ್ಲರೂ. ಒಬ್ಬಕ್ಕಿಗೆ ಇಪ್ಪತ್ತು ಎಕರೆ ಕೊಟ್ಟೆ ನಾನು.
ಇಪ್ಪತ್ತು ಎಕರೆ ಒಬ್ಬಕ್ಕಿಗೆ ಭಾರಿ ಇದ್ರಬೇಕು ಮತ್ತೆ.
ಹ್ಞೂ, ಚಾ ಏಕ್ ನಂಬರ್ ಚೂಟಿದ ರಗತ್ ಬರ್ತಿತ್ತು.
ಹೌದು, ಇದೇ ಊರ್ದಕ್ಕೆ ಇದೇ ಊರ್ದಕ್ಕೆ
ಚಾಲೆಂಜ್ ಮ್ಯಾಗ ಅದು, ಚಾಲೆಂಜ್ ಮ್ಯಾಗ ಪಟೇಶನ್ ಚಾಲೆಂಜ್ ಮ್ಯಾಗ.
ಹಾಂ,
ನಮ್ಮೂರಿಗೆ ಯಾವ್ದೋ ಸಿನಿಮಾ ಬಂದಿತ್ತು, ಸಿನಿಮಾ ಅವಾಗ ಟೆಂಟ್ ಸಿನಿಮಾ ಬಂದಿತ್ತು.
ಯಾವುದು?
ಸಿನಿಮಾ ಹೀರೋಯಿನಕ್ಕಿ ಈ ಕಡೆ ಶೂಟಿಂಗ್ ಬಂದಿದ್ರು.
ಹ್ಞೂ ಮತ್ತೆ ಹ್ಞೂ
ತಿಂಡಿ ಮ್ಯಾಗ ಎಬ್ಸಿನ ಫಿಗರ್ ಅದನ್ನು ಚಾಲೆಂಜ್ ಮಾಡಿದ್ರು ಮತ್ತು ಊರಾನವರು.
ಹಾಂ,
ಹಾಂ, ತಿಂಡಿ ಅಂದ್ರೆ ತಿಂಡಿ ಅಂದ ಇಪ್ಪತ್ತು ಎಕರೆ ಹೊಲ ಹಚ್ಚಿನಕಿ.
ಅದೇ ಅಂತೇನ ಎಲ್ಲಾರು ಒಂದೊಂದು ಎಕರೆ ಅಂದ್ರೆ ಈಕಿ ಇಪ್ಪತ್ತು ಎಕರೆ ಅಬ್ಬಾ.
ಹಾಂ, ಇದು ಹಲಿಗೆ ಸೌಂಡ್ ಬರತ್ತದಲ್ಲ, ಯಾರು
ಮತ್ತೆ ಅಕ್ಕಿ ಮೊಸರು ಮಾರಕ್ಕೆ ತಿರ್ಕೊಂಡಾಳ.
ಯಾರು ಮಿಸ್ಟರ್ ಮಾರಕ್ಕೆ ಯಾರು?
ಅಲ್ಲಿ ಕ್ಯಾನಲ್ ಬಾಜು ಒಂದು ಮನಿದ್ ಗೊತ್ತೇನು ಹಿಂದೆ ದನ ಗಿನ ಕಟ್ಟಿರಲ್ಲ, ಎಮ್ಮೆ ಆಕಳ, ಅಲ್ಲಿಂದ ಬಾಜುನೇ ಐತಲ್ಲ.
ಹಾಂ ಹಾಂ ಹಾಂ, ಆಕಿ ಗಿಡ್ಡಗ ಕೆಂಪಗಿದ್ಲಲ್ಲ, ಗಟ್ಟಿ ಮೊಸರು ತತ್ತಿದ್ಲು, ನೀಲಾವ ಆಕಿ.
ಹ್ಞೂ ಅಕ್ಕಿನೇ. ಹ್ಞೂ ಅಕ್ಕಿನೇ, ಅಕ್ಕಿ ನೀಲವಣಿ.
ನೀಲ ಸತ್ತಾಳ?
ಹ್ಞೂ ಪಾಪ. ಮತ್ತೆ ನೀ ಯಾಕೆ ಅಳತಿ? ಅವ್ರ ಮಕ್ಳು ಏನು ಸುಮ್ ಕೂತಾರ, ನೀ ಇಷ್ಟು ಯಾಕೆ ಫೀಲ್ ಆಗೈತಿ?
ನಮ್ಮದೇ ಅಕೌಂಟ್
ನಾದಿರ್ದಾನ ದಿರನಾನ
ಕೈ ಮಾಡಿದ್ರೆ ತುಪ್ಪದಾಗ ರೊಟ್ಟಿ ಮಾಡಿದ್ರೆ ತುಪ್ಪದಾಗ ಇಷ್ಟು ಗಟ್ಟಿ ಮೊಸರು ಕುಡ್ಸಿರಲ್ಲ ನನಗೋಸ್ಕರ ತರಕ್ಕೆ ಕೆನಿ ಕೆನಿ.
ಅಬ್ಬಾ
ದೇವ್ರು ಭಾಳ ಕ್ರೂರ ಅದ.
ಹೌದ್ನು ನಿಂದೆ ಅಕೌಂಟ?
ಊರಿಗೆ ಬಂದಿದ್ದು ಒಂದ್ಸಲ ಹೋಗಿ ಭೇಟಿಯಾಗಿ ಮೊಸರು ಕೊಡ್ಬೇಕದ್ನ.
ಇರ್ಲಿ ಬಿಡು ಮತ್ತೆ, ಸಂಭಾಳ್ಸ್ಕೊ ಮತ್ತೆ, ಇರ್ಲಿ ಬಿಡು, ಹೋಲ್ ಬಿಡು ಮತ್ತೆ, ಏನು ಆಗೋದಾಯ್ತು ಈಗ ಬಿಡು ಮತ್ತೆ, ಅಳ್ಬೇಡ.
ಇದು ಬಿಡಪ್ಪಿ, ನಿಮ್ಮ ಸತ್ತ ಎರಡು ದಿನ ತಿನ್ ಬಿಡ್ಲಾರ ನೀವು.
ರೀ ಕರೆದ್ರಾ?
ಏ ಇಲ್ಲ, ಕರ್ದಿಲ್ಲ ಕರ್ದಿಲ್ಲ ರೀ, ಅದು ನ್ಯಾಚುರಲ್ ಕೆಮ್ಮು ಮಾಡಿ ತಪ್ಪು ತಿಳ್ಕೊಬೇಡಿ, ಕರ್ದಿಲ್ಲ ರೀ.
ತಕತಯ್ಯ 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 ತಕ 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 ತಕತಯ್ಯ ಸರಿಗಮ ಪದ ನಿ ಸ ಸನಿ ದ ಪ ಮಗರಿ ಸ ತಕ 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 ತಕತಯ್ಯ ತಕ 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 ತಕತಯ್ಯ ತಕ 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 ತಕತಯ್ಯ ಸರಿಗಮ ಪದ ನಿ ಸ ಸನಿ ದ ಪ ಮಗರಿ ಸ ತಕ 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 ತಕ.
ಹೊಟ್ಟೆ ಒಂದು ಹಸಿ ಆಗ್ತದ, ಬಸ್ ಸ್ಟ್ಯಾಂಡ್ದಾಗ ಒಂದು ಚಾರ ಕುಡಿಮು ಪೂರ ತಿನ್ಕೇಶನ. ಯಾರದ್ರಿಪ್ಪ ಹೋಟೆಲ್ದಾಗ? ಯಾರದ್ರ ಹೋಟೆಲ್ದಾಗ?
ಓ ಬಾರೋ ದುರ್ಗಪ್ಪದ, ಏನಪ್ಪ ಮತ್ತೆ ನಮ್ಮ ಊರು ಉದ್ಧಾರ ಮಾಡಕ್ಕೆ ಬಂದೆ? ಬಾ ಕುಂಡ್ರ ಬಾ.
ಏನು ಮೊಸರು ತಿಕ್ಕಾಕತ್ತಿದ್ದೆ ನೀನು?
ಹ್ಞೂ ಎಲ್ಲ ರೆಡಿ ಮಾಡಾಕತ್ತಿದ್ದೆ, ಅಡ್ದ್ರೆ ನೀ ಬಂದ ಬಿಟ್ಟಲ್ಲ.
ತಿಕ್ ತಿಕ್ ಅದಕ್ಕೆ ಬಂದ್ ಕೇಸಿನ ಬೀಗ್ರೂರ ಬಿದ್ದಿರಿಲ್ಲಿ.
ನಿಂಗೆ ಕುಂಡ್ರಾಕು ಬರಂಗಿಲ್ಲಲ್ಲೋ, ಹಿಂಗಾಸಿ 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 ದಾಟ್ತಿ.
ಏನೈತಿ ಜೀವಂತ ಹೋಟೆಲ್ದಾಗ ತಿನ್ನಾಕ?
ಏನು ಬೇಕು? ಜೀವಂತ ಏನೂ ಇಲ್ಲ, ಎಲ್ಲ ಸತ್ಯದ ಸಿಗ್ತಾವೆ ನಿನಗಿಲ್ಲಿ.
ಪುರೇ
ಬರೀ ಮಾಡಿಕೊಡ್ಬೇಕು.
ಕೊಡ್ಲ ನಾನು ಹೋ ತಂದಿಡಂದೆ ನಂಗೆ.
ರೊಕ್ಕ ತೋರ್ಸು ಮೊದಲು, ರೊಕ್ಕ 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 ತೋರ್ಸು. ಇಲ್ಲಿ ಬೇಡ ಬಾ, ಅದು ಸ್ವಲ್ಪ ಪರಿಸ್ಕೊಂತೀನಿ ಅದನ್ನ. ಟೇಬಲ್ ಇಬಲ್ ಭಾಳ ಹೊಲ್ಸಿಗೆ ಈ ಕಡೆ ಬಾ, ಇಲ್ಲಿ ಕುಂಡ್ರು ಬಾ.
ಹೊಲಸದಾವ ಟೇಬಲ್ ಇವು, ಯಾವ ಥರ ಸ್ವಚ್ಛ ಇದ್ದೀವು?
ಹಾಂ ಹೊಲಸದ. ಏ ಮೊದಲು ಅಂದ್ರೆ ನಾವು ಪೂರ್ತಿ ಹೊಲಸ್ನಾಗ ಕೊಡ್ತೀವಲ್ಲ ನಾವು. ಬಾ
ಫ್ರಿಜ್ ಗೀಜ್ ತೊಲ್ ತರಿಸಿ ಬಿಡಪ್ಪ.
ಮತ್ತು ಬೇಕಲ್ಲೋ, ಎಲ್ಲರೂ ಕೂಲ್ಡ್ರಿಂಕ್ಸ್ ಕೇಳ್ತಾರೆ. ಸರಿ ಕಡೆ ಸೈಡಿಗೆ ಸರ್ ಕೊಡ್ರಿ.
ಒಂದು ಎಕರೆ ಹೊಲ ಐತೆ ನಿಮ್ಮದು?
ಐತಲ್ಲ ಒಂದು ಎಕರೆ ಹೊಲ ತೊಗೊಂಡಿವಲ್ಲ ನಮ್ಮ.
ಹ್ಞೂ, ನಮ್ಮ ಆಚೆ ಕೊಟ್ಟಿದ್ದದು.
ಯಾ ನಿಮ್ಮ ಅಜ್ಜ ಕೊಡ್ತಾರೆ ನಮ್ಮ ಅಜ್ಜಿಗೆ?
ನಿಮ್ಮ ಆಯ್ ಕೇಳ್ಬಾ ನೀನು,
ಆಕಿದೇನು ಕೇಳು ಸತ್ತಾಳಾಕಿ.
ಅದಕ್ಕೆ ಕೇಳೋಕ್ಕಾಗಲ್ಲ, ಪ್ರೂಫ್ ಎಲ್ಲ ಕಲಾಸ್ ಮಾಡ್ಯಾನು.
ಓ ಹಂಗೆ ಸರ, ಅದು ಅದು ಯಾವುದೇ ರೀತಿಯಿಂದ ಬರಲಿ ಬಿಡಲಿ, ಅದು ನಾವು ಸಿಕ್ಕೈತಿಲ್ಲ ಮುಗಿದು ಹೊತ್ತಿಗೆ ಅದು ನಮ್ದು ಈಗ ಅದು.
ಹ್ಞೂ
ಏ ಏನು ಮಾಡತ್ತಿ ಒಳಗೆ? ಬಲ್ಪ್ ಹತ್ವಲ್ಲು? ಏ ಚಲೋ ತಂದಿನ ಅವು ನೂರು ರೂಪಾಯಿಗೆ ಒಂದವು.
ಲೈಟ ಹತ್ತೊಂದು ಏನು ಮಾಡ್ಬೇಕು ಏನು
ಏನು ಮಾಡ್ತೀವಿ ಹೋಲ್ಡ್ರಿ ಗಿಲ್ಡ್ರಿ ಯಾವ್ದು ಹುಡ್ಕ್ಯಾಡ ನಿನ್ನ ಹುಚ್ಚಿ ಸಿಗತ್ತು.
ಯಾವ?
ಇವನ ಏ ಕರೆಂಟ್ ಗಿರೆಂಟ್ ಮನುಷ್ಯ ಅದು ಏನು ಹೇಳಿ
ಹೇ I am Chitti two point O.
ಚಿಟ್ಟಿ
ಕರೆಂಟಿನ ಮನುಷ್ಯನ ಭಾಳ ಡೇಂಜರ್ ಅದನ್ನ ಸುಟ್ಟು ಬಿಡ್ತೀನಿ ನೋಡಿ ನೀನು.
ತೆಗಿಬೇದನ ಶಾಕ್ ಶಾಕಿಗೆ ಅರಲ್ತ್ ನೋಡೋದು.
ಅಯ್ಯೋ
ನಡ್ಲಪ್ಪ ನಾವು ಸರಿ ಮರಿ. ಏ ಸರಿ ಓ ತಲೆ.
ಕುಂಡ್ರು, ಪುರಿ ಆರ್ಡ್ರ್ ಕೊಟ್ಟೆ, ಪುರಿ ಆರ್ಡ್ರ್ ಕೊಟ್ಟಿಲ್ಲ ಕುಂಡ್ರು ತಳ.
ಹಾಂ ಏನು ರೋಮ ಏನು ನಾವು ನಡಿಪ ಏನು ಮಾಡಿ ನನಗಾರ ಅಂಜಿಕೆ ಬರತ್ತದ?
ಏ ಕುಂಡ್ರೋ, ನಿಂಗೇನಾಗುಲ್ಲ.
ಏ ಕರೆಂಟ್ ತಲೆಗೆ ಹಚ್ಚಿದ ಕರೆಂಟ್ ಮನುಷ್ಯ ಶಾಕ್ ಹೊಡಿತದ ನನಗೆ.
ಏ ಸಾಕು ಕುಂಡ್ರ, ನೀ ಎಷ್ಟು ಮಂದಿ ನಾನು ಇನ್ನೊಂದ್ಸಲ ಏನಾರ ಮಾತಾಡ್ತೇನೆ? ಹಾಕಿ ಎಲ್ಲಿ ಬೇಕಲ್ಲ ಹಚ್ಚು ಬಾ ಬಾ, ಎಲ್ಲಿ ಬೇಕಲ್ಲ ಹಚ್ಚು ಬಿಡು ಬಾ.
ಅಲ್ಲ, ನೋಡಾಕತ್ತೀನಿ ಇಲ್ಲಿ ಹತ್ತೈತೇನಂತೇಳಿ. ಇದು ಹತ್ತಾಕತೈತಿ ತಡ್ರಿ, ಇದೊಂದು ನೋಡ್ತೀನಿ.
ಹ್ಞೂ ಎಟ್ರ ತಂದಿ ಒಟ್ಟ ಜಾತ್ರೆ?
ಏ
ಏನು ಹುಚ್ಚ ಮಗಳ,
ಅಯ್ಯಮ್ಮ ನಾನು ನಡೀತೀನಿ ಸರಿ ಮರ, ಯಾರು ಮಾಡಿ
ನೀ ಕುಂತ್ರ ಕುಂಡ್ರೋ ಮರೆ ಅಂತಕತೆ ಯಾಕ ಪುರಿ ಬೇಕು ಬೇಡ ನಿನಗೆ?
ಬರೇ ಬೇಕಾದ್ರೆ ನಂಗೆ ಅಂಜಿಕೆ ಬರತ್.
ಪುರಿ ತಿಂದ ಹೋಗ್ಬೇಕು. ಹ್ಞೂ ಏ ಎಲ್ಲ ಕಡೆ ಹಚ್ತಾರೆ ನಡೆ ತೊಡೆ. ಅದು ಒಮ್ಮೆ ಇಲ್ಲ ಇಲ್ಲಿ ಹತ್ತಿರ ಮುಗಿದು ಹೋತಿಲ್ಲಿ, ಒಮ್ಮೆ ಹತ್ತಿರ ಮುಗಿದು ಹೋತಿಲ್ಲಿ.
ಹರವಲ್ದಿದ ಹರವಲ್ದಿದ.
ಇಲ್ಲಿ ನಾವು ಗಪ್ಪ ಆಗೋದ್ರೆ ಗಪ್ಪ ಆಗೋಲ್ಲ ಅದು.
ಕರೆಂಟ್ ಮನುಷ್ಯ ಸರಿ ನೀನು?
ಏ ನಾ ಗಪ್ಪ ಆಗೋದು ಭಾರಿ ಮನುಷ್ಯನ ಬಿಡಿ. ಎಲ್ಲ ಕಡೆ ನೋಡಕತ್ತಲ್ಲ.
ನಂಗೆ ನನಗೆ ಪುರೇ ಕೊಡೋ ತಿಂದು ಹೋಗಿ ನಾನು ಎಲ್ಲಿ ಕಿರಿಕಿರಿ ನೀವೇ ನೀವು ಏನೋ ಮಾಡತ್ತಿರ ಅರವತ್ತು ನೋಡೋದು ಶಾಕ್ ಆಡೋದು ಹೆಚ್ಚಿನ ಅದಕ್ಕೆ.
ಉತ್ತರ
ಅಯ್ಯೋ
ಇಟ್ಟು ದಿವ್ಸ ಕಾಣವಲ್ಲಿಗೆ ಎಲ್ಲಿ ಹೋಗಿದ್ದಿ?
ಬೆಂಗಳೂರು ಹೋಗಿದ್ದೇನ ಬೆಂಗಳೂರ.
ಬೆಂಗಳೂರಿಗೆ? ಏ ಉತ್ಸಾಹ ಉತ್ಸಾಹ.
ಹಾಂ
ಏ ಬೆಂಗಳೂರಿನಾಗ ಇವರು ಸಿ ಎಮ್ ಅವ್ರು ಭೇಟಿ ಇದ್ರು.
ಹ್ಞೂ ರೋಡ್ನಾಗ ನಿಂತಿರ್ತಾರೆ, ಹೋಗೋಣ ಸಿಗ್ತಾರೆ ಭೇಟಿಯಾಗೆ. ನಾನು
ಏನು ಸೆಕ್ಕಿದಿ ಅವಂಗ ತೋರು.
ಕೈ ಅದು ಬಿಡ್ರಿ, ಅದು ಹಿಂಗ್ಯಾಕೆ ಮಾಡ್ತೀರಿ?
ಏ ನಿನ್ನ ಬೇಕಾ ಬೇಡ ತಿಂತಿಲ್ಲ.
ಸಾಕು, ನಾಲ್ಕು ಸಾಕು ನನಗೆ. ಚಾ ಕೊಡ್ರಿ, ಚಾ.
ಅಲ್ಲ ಇನ್ನೊಂದು ಫ್ರೀ.
ಬ್ಯಾಡ ಬ್ಯಾಡ, ಚಾ ಕೊಡು, ಚಾ. ನೋಡ್ರಿ.
ತಕತಯ್ಯ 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 ತಕ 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 ತಕತಯ್ಯ
ಆಯ್ತಾ?
ಹ್ಞೂ ರೀ.
ಸರಿಗಮ ಪದ ನಿ ಸ ಸನಿ ದ ಪ ಮಗರಿ ಸ ತಕ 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 ತಕ.
ಬೆವರು ಭಾಳ ಉಂಡು ಚಂದಾಗಿ.
ನಾನು
ಏನು ಗಜಕರ್ಣ ಹೆಂಗೆ ಹೆಂಗೆ ತಿಕ್ಕಾಕತ್ತಾಳ, ಹಂದಿ ತಿಕ್ಕದಂಗೆ. ಹಂದಿ ಗೋಡೆ ತಿಕ್ತಿರ್ತಲ್ಲ
ಇಲ್ಲ ಅದು ಇಲ್ಲ,
ಯಪ್ಪ ಬಿಸಿಲು ನಿಂತು ಮಾಡ್ತಿರ್ತೀವಿ, ನಮಗೆ ನಮ್ಗೆ ಎಲ್ಲಿ ಬೇಕಲ್ಲಿ ನೀರು ಬಿಡ್ತೈತಿ. ಹಿಂಗೇನು
ವರ್ಷ ಅದು ಬಿಟ್ಟು ಹಂದಿ ತಿಕ್ಕದಂಗೆ ತಿಕ್ಕಾಕತ್ತಲ್ಲ ಮೈಯೆಲ್ಲ, ಗಾಡಿ ತಿಕ್ತೈತ ಹಂದಿ.
ಏನು ಅಜ್ಜ ಹಂದಿ ಪಂದಿ ಎಲ್ಲ ಮಾತಾಡ್ತಾನ.
ನೀವು ಊಟಕ್ಕೆ ಕುಂತಾಗ ಅಂಥವು ಮಾತಾಡಿದಾಗ ಊಟ ಹೋಗುತ್ತೆ ಅವ್ನು. ಚಾದಾಕಿನ ಅದ್ರಾಗೆ ತಿನ್ಬೇಕು. ತಿನ್ನಿಸ್ಲೇನು?
ಬ್ಯಾಡ ಬೇಡ
ಮತ್ತೆ ಬೇಡ ನಿನಗೆ.
ಬೇಡ
ಹ್ಞೂ ಕೊಟ್ಟು ಮೆಣಸಿನ್ಕಾಯಿ ತಿಂತೀನಿ, ಮೆಣಸಿನ್ಕಾಯಿ ಕೊಡಲಿ, ಮೆಣಸಿನ್ಕಾಯಿ.
ಬೇಡ ಬೇಡ ಬೇಡ. ನಮ್ಮ ಚಾ ಪುರಿ ತಿಂದ್ರೆ ಸ್ವಲ್ಪ ಸಮಾಧಾನ ಮನ್ಸಿಗೆ.
ಹ್ಞೂ ಏ ತಿನ್ನಪ್ಪ. ಆದ್ರೆ ಚಾ ಏಳು ರೂಪಾಯಿಗೊಂದ, ಚಾ ಏಳು ರೂಪಾಯಿಗೊಂದು.
ಹಾಂ ಹ್ಞೂ ಇಲ್ಲ.
ಯಾಕಂದ್ರೆ ಅದು ಬೆಲ್ಲದ ಐತೆ, ಬೆಲ್ಲದ್ದು ಬೆಲ್ಲ ಹಾಕಿ ಮೊದಲ.
ಹಾಂ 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 ಚಾಕ.
ಏ ಸಕ್ಕರೆ ಹಾಕಲಿಗ ಬೆಲ್ಲ ಬೆಲ್ಲ.
ಹ್ಞೂ
ಎಲ್ಲುಂಟೆ ಅಜ್ಜ?
ಮನೆಗೆ ಹೋಗ್ತೀನವ, ಬರ್ತೇನೆ ನೀನು?
ಯಾಕಪ್ಪ ನಿಮ್ಮ ಮನೆ?
ಇಲ್ಲ, ಮನೆ ತೋರಿಸಿದೆ ನಿಮಗೆ.
ಅಯ್ಯ ಇಡೀ ಊರ ಹೆಂಗಸ್ರಿಗೆಲ್ಲ ಮನೆ ತೋರಿಸಿ ಮತ್ತೆ ನನಗೆ ತೋರ್ಸಾವ ಅಂತೀವಿ ಮನೆ. ಯಪ್ಪ ಬಾಣೆ ತಗೋ ಹೋರಿ.
ಹೌದು, ರೂಪಾಯಿ ನೋಡೋಣ.
ಹಾಂ.
ಅಜ್ಜ ಎಲ್ಲಿ ಹೋಗಿದ್ದಿ? ನಾಲ್ಕೈದು ದಿವಸ ಆತು ಕಾಣವಲ್ಲ.
ನಾ ಬೆಂಗ್ಳೂರಿಗೆ ಹೋಗಿದ್ನಲ್ಲ ಮಗನತ್ತಕ.
ಹೋಯ್ ಬಂದೆ?
ಹ್ಞೂ ಹೋಗಿ ಬಂದೆ.
ಬೆಂಗ್ಳೂರಿಗೆ ಹೋಗಿ ಏನ್ ತೊಗೊಂಬಂದೆ ಅಜ್ಜ?
ಏನು ತರಲಿ ನಿನಗೆ? ಏನ್ರಿ ಹೇಳಿದ್ರೆ ತರ್ತಿದ್ದೇವೆ, ಏನು ತರಲಿ ನಿನಗೆ?
ಅಲ್ಲ, ಸ್ವಲ್ಪ ನೆನಪಾಕೈತೆ, ಮಗ್ಳ ಮನೆಯವ್ರದಾರ ಏನಾರ ತರ್ಬೇಕಂತ ಹೇಳಿ ಬೆಂಗಳೂರಿಂದ.
ನನಗಲ್ಲಿ ಬಿಕ್ಲು ಹತ್ತಿದ್ದ ನೀನು ಬಿಕ್ಲು ಹತ್ತಾಗಲ್ಲ ನೀನೇ ನೆನ್ಸ್ಕೊಂಡಿದ್ದೇಳಿ ನಾನು.
ಏ ನೀ ಏನ್ ನನಗೆ ನೆನಸ್ಕೊತಿ ಬಿಡು.
ಮತ್ತು ನಾನು ಹೇಳ್ತಿದ್ಲು ಆಕಿ ನೆನೆಸ್ತಿದ್ದೆ, ಈಗ ಅಕ್ಕಿ ಸತ್ತಾಳ.
ಮತ್ತೆ ನಾ ಯಾಕೆ ನಿನಗೆ ನೆನಪು ಬರ್ತೀನಿ?
ಜಂಪರ್ ಯಾರ್ದಿದು? ನಾನು ನೆನ್ತಿದ್ದಲ್ಲ ಇದು
ನೀನೇ ಅಂತಿದ್ ಯಾಕಾಗತ್ತೆ ಅಪ್ಪ? ಮೀಶೋದಾಗ ನಾ ಆರ್ಡರ್ ಮಾಡೀನಿ,
ಮೀಶೋದಾಗ ಇದು ಮನುಷ್ಯರ ಇದ್ದಂಗೆ ಐತಲ್ಲ ಅವಿ.
ಇದು ಪ್ಯಾಷನ್.
ಹ್ಞೂ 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 ಇರ್ಲಾ.
ಏಯ್ ಇಲ್ಲೇ ಬಂದು ಕೂತಿ ಹೊಟ್ಟೆ ಸಾಕತ್ತಿ ನಾ ಮನ್ಯಾಗ.
ಅಜ್ಜಾರು ಬೆಂಗಳೂರಿಗೆ ಹೋಗಿದ್ರು, ಏನೇನ್ ಮಾಡಿದ್ರು ಅಂತ ಕೇಳಾಕ್ ಬಂದಿದ್ನಿ.
ಹೊರಗ ಬಾ ಬಂದು ಕೂತ ಇಲ್ಲಿ ಮುತ್ತೆ ಆತ. ಮೊದಲೇ ಅವ ಗಜ್ಮಾ ಮುತ್ತೆ ಅದಾನ, ಅವ್ನು ಕೂಡ ನಿಂದೇನ ಸರಿ
ಟ್ರೈ ಮಾಡ್ತಿ.
ಏನಾಗತ್ತೆ ಓಪೆ?
ಹೇಳಿಲ್ಲ ಮತ್ತೆ ಹಸು ಮಂದಿ ಹೇಳ ನಡಿ. ನಾ ಯಾಕೆ ಹೇಳ್ತೀನಿ ತಿಳ್ಕೊ, ಅವ ಮುತ್ತೆ ಸಜ್ಜಿಲ್ಲ ಊರಾಗ ಭಾಳ ಕೆಟ್ಟ ಮಾತಾಡ್ತಾರ ಅವನ ಬಗ್ಗೆ, ಅದಕ್ಕೆ ಹೇಳ್ದೆ ನನಗೆ. ಹ್ಞೂ ಆಗಿದಾಯ್ತು ನಡಿ ಪಟ್ನೆ ಅಡಿಗೆ ಮಾಡಕ್ಕೆ ಬಾ ಬಾ ಬಾ.
ಆಯ್ತ. ಏ ನನ್ ಕೈ ಹಿಡಿದು ಜಗ್ತಾಳೆ ಜೋಕ್ಮಾರ. ಬಾ ಬಾ,
ಏ ಬಾ, ಏನಾಯ್ತು ಮಳಿಗೆ ಒಮ್ಮೆ ಒಮ್ಮೆ ಯಪ್ಪ.
ಬಿಡು ಕೈ ಬಿಡು, ಜೋಕ್ಮಾರ ಕೈ ಬಿಡು,
ಏ ಸವಿ ಸವಿ ಏನಾಯ್ತಾ ಸವಿ ಏನಾಯ್ತಾ ಸವಿ ಸವಿ.
ಬಿಡು ಬಿಡು.
ಮುತ್ಯ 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 ಮುತ್ಯ, ನಾನು ಹೆಂಡತಿ ದೇವ್ ಬರ್ಕೊಂಡು ಬಾರೋ ಮುತ್ಯ.
ಏನು ಮಾಡಲಿಲ್ಲ ನಾನು ಅದಕ್ಕೆ?
ನಂಗೆ ಕಾರು ಕೊಟ್ಟು ನಮ್ಮ ಮುತ್ತೆ ಹಂಗೆ ಮಾಡಬಾರ್ದು ಮುತ್ತೆ.
ಗಜ್ಮಾ ಮುತ್ತಾರ ತೊಗೊಂಡು ಏನು ಮಾಡ್ತೀರಪ್ಪ ನೀವು?
ಏ ಮತ್ತೆ ಹಂಗೆ ಮಾಡ್ಬಿಡ್ಬಾರ ಮತ್ತೆ. ಬಾರೋ ಮತ್ತೆ ಮತ್ತೆ ಕೈ ಸಿಕ್ಕಿ ತೊಗೊಂಡು ಹೊಡ್ಯಾಕತ್ತ ಬಾರೋ ಮತ್ತೆ ಆಕಿ.
ನಮ್ಮ ತೊಗೊಂಡು ಏನು ಮಾಡ್ತೀರಪ್ಪ ನೀವು?
ನೀನೇ ತೆಗಿ ಮತ್ತೆ ಬಾಗಲ ಪ್ಲೀಸ್, ನೀನೇ ತೆಗಿ ಮತ್ತೆ ಬಾಗಲ.
ಹಾಂ,
ಬಾಕಟ್ ಬಾಕಟ್ ಹೊಡ್ದವ ಮತ್ತೆ ಆಕಿ.
ನೀ ತೆಗಿಯೋ, ನಾ ತೆಗಿಲ್ಬೇಕಲ್ಲ?
ಹ್ಞೂ ಮತ್ತೆ
ಸಹಿತ ಯಾಕೆ ಸಹಿತ ಹೆಂಗೆ?
ಏ ಮತ್ತೆ ಮತ್ತೆ
ಸರಿ ಒಪ್ಪ ಸರಿ
ಏ ಮತ್ತೆ ಮತ್ತೆ ಹಂಗೆ ಮಾಡ್ಬೇಡ ಮತ್ತೆ ಮತ್ತೆ ಬಾರೋ ಮತ್ತೆ ಮತ್ತೆ ಬಾರೋ ಮತ್ತೆ ಕಾಲು ಮತ್ತೆ ಮತ್ತೆ
ತಡಿಯೋ, ವಯಸ್ಸಾಗ ತಡಿಯೋ ನನಗ ಕಚ್ಚಿನ ಉಸ್ತಲ್ವ ನೀನು.
ನಾನು ಅಂಡ್ರು ಹಿಡಿದ್ಬಿಟ್ಟು ಮತ್ತೆ. ಹಲೋ ರೀ ಮಾವರ, ನಿಮ್ಮ ಮಗಳ ಮ್ಯಾಗ ದೇವ್ ಬಂದದ್ರಿ ಮಾವರ, ಚಿಕ್ಕಂಗೆ ಹೊಡ್ಯಾಕತ್ತಾಳ್ರಿ ಮಾವರ, ಪಟ್ನೆ ಬರ್ರಿ ಮಾವರ.
ಸರಿ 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 ಸರಿ, ಸ್ವಲ್ಪ ಕಚ್ಚಿ ಬಿಗಿತೆ ನಾನು, ಕಚ್ಚಿ ಹುಚ್ಚ ನಂದು.
ನಂದೇ ಚೋಟ ಇರ್ತದ ಮಾರೆ. ಅಜ್ಜನ ಏನು ಮಾಡ್ರಿ ಅಜ್ಜ ನೀವೇ
ನಾ ಏನು ನನಗೆ ಗೊತ್ತಿರೋ ಅದೇ ಗಜಮಾಪಿ, ನಾ ಇವೇನು ಗೊತ್ತಿಲ್ಲ ನನಗೆ.
ಅದು ಬಿಟ್ಟು ಮಾತಾಡ್ರಿ ಮತ್ತೆ.
ಇಲ್ಲೋ ಹಿಂಗೆ ಕರ್ಕೊಂಬರೋ, ಮೂಲಿ ಮನೆ ಐತೆ ನೋಡ್ದು, ಅದೇ ಮಾಡ್ತಾರ ಇಬ್ರು ಅಣ್ಣ ತಮ್ಮರದಾರ ನೋಡು, ಕರ್ಕೊಂಬೋಗು.
ಹ್ಞೂ ಹೋಲ್ರಿ ಮತ್ತೆ, ನೀವು ಇಲ್ಲೇ ಇರಿ ಮತ್ತೆ.
ಹಾಂ, ಅಲ್ಲೇ ಇರ್ಕೊಂಬ.
ಅಜ್ಜಾರ ಬರ್ತೀನಿ ಅದ ರೀ.
ಅದು ಹೆಣ್ಣದೇವ ಗಂಡದೇವ?
ನನಗೇನು ಗೊತ್ತಾಕದ್ರಿ?
ಹೆಣ್ಣು ದೇವ ಇತ್ತಂದ್ರೆ ನಂಗೆ ನಡೀತಿತ್ತು, ನಾ ಬಿಡಿಸ್ತಿದ್ದೆ. ಹೆಣ್ಣು ದೇವ ಬಿಡಿಸಿನ ಭಾಳ, ಗಂಡು ದೇವ ಆಗಿ ಬರಲ್ಲ ನನಗೆ ಅವಕ್ಕವು.
ಏನಿಲ್ಲ, ಗಂಟೆ ಬಿಡ್ಕೊಂಡು ತೋರಿಗೆ.
ಹಾಂ, ನಮ್ಗೆ ಆಗಿ ಬರೋದಿಲ್ಲ ಅವು.
ಏವೇನು ಹಿಡ್ತದ ಮಾರ, ಸುಮ್ಮ ಏನ್ರ ಹೇಳಿರ್ಬೇಕ.
ನಿಮ್ಮ ಅತ್ತಿ ಮಾವನ್ ಬಂದ್ರ ಅವರು ಅವ್ರು ಹೋಗಿ ಕಾಲು ಹಿಡ್ಕೋರು.
ಹಾಂ ಬಂದ್ರಿ ಬರ್ರಿ ಮಾವರ.
ಎದಕ್ಕೆ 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 ಕಳತ್ತೆ?
ಯಾಕ್ರಿ ಏನಾಯ್ತ?
ಬಾಕಟ್ ಹೊಡ್ಯಾಕತ್ತಾಳ ನನಗೆ ಆಕಿ, ದೇವ್ ಬಂದ್ರಿ ಆಕಿಗೆ.
ಎದಕ್ಕೆ? ಏ ಹೋಗ, ದೆವ್ವ ಕಳಿಸ್ತಲ್ಲ ನೀ ಅಂತ ಗಂಡಸು. ಇಲ್ಲಿ ನೋಡುದು ಕಾಯಂ ತಾಸು ಒಂದು ದೆವ್ವ ಬರುತ್ತೆ, ಪಾಟ್ ಪಾಟ್ ಹೊಡೆದು ಬರ್ತದ ಎಂತ
ನಾವು ಬಿಡಿಸ್ ಬರ್ರಿ ಬರ್ತಾನೆ ಆ ಕಡೆ ಗುಂಡಿ ಬಾರೋ ಮಾವ, ಬರ್ರಿ ಮಾವರ.
ಅವ್ರು ಏನು ಹೇಳಾಕತ್ತಾರ, ನೀವೇನು ಹೇಳಾಕತ್ತೀರ ಹೇಳ್ರಿ.
ಏನು ಏ ಇದನ್ನ ಸರಿ.
ತೆಗಿಯೋ ಮಾವ, ಏ ತೆಗಿಯೋ ಮರ ತೆಗಿ,
ಅಯ್ಯೋ ಎದಕ್ಕೆ ಕಳಿಸ್ತೀನಿ ನೀನು?
ಏ ಮರ ತೆಗಿ, ಗೊತ್ತಾಗತ್ತೆ
ನೀ ಕುಂಡ್ರ ಅಷ್ಟೇ ಕುಂಡ್ರು, ನಾನು ನೋಡ್ರಕ್ಕಿಲ್ಲ. ಹಾಂ
ಹೆಂಗೆ ಮಾಡೋದು ಈಗ?
ಯಪ್ಪ, ನನ್ನ ಜೀವನದಾಗ ಎಂತೆಂಥ ದೆವ್ವಗಳು ನೋಡಿದ್ದು ನಾನು, ಇಂಥ ದೆವ್ವ ನೋಡ್ಲಿಲ್ಲಪ್ಪ ಮರ.
ಹ್ಞೂ ಏ ಏನು ರೀ ನಿಮ್ಮ ಅಂತಂದ್ರೆ ದೇವ್ರು ಇರಬೇಕು.
ನನ್ನ ಮೋಸ ಮಾಡ್ಯಾರ ಮತ್ತೆ ಅವರು.
ಯಾರು
ಹುಡುಗರ ಜೀವನ ಹಾಳು ಮಾಡಿರಿ.
ಯಾವ ಹುಡುಗಯ್ಯಪ್ಪ, ಹುಡುಗನಿದ
ಯಾರು ನನಗೆ ಇವ್ರು ಮಂತಂದ್ರೆ ಮೋಸ ಮಾಡ್ರ ಬಾಬಾ.
ಹಾಂ, ಇರ್ಬೋದು ಇರ್ಬೋದು ರೀ ಅದು ಹಂಗೆ.
ಈಗ ಅವ್ರದ್ದು ಇವ್ರದ್ದು ಎಲ್ಲ ಬಿಡ್ರಿ, ಹುಡುಗಿದ್ ಹೆಂಗೆ ನೋಡ್ರಿ.
ಹಂಗ ಮೋಸ. ಏನು
ಅಲ್ಲ ಬೇ, ನೀನು ಎಲ್ಲರೂ ತಿವ್ದಾನ ಎಲ್ಲರಿಗೆ ತಿಂತಾಳ್ರಿ ಊರೇನು ಮಂದಿಗೆಲ್ಲ. ನೀನು ಗಂಡಗೆ ತಿವ್ ನಿನ್ನ ಗಂಡಗೆ ತೀವಿ ಎಲ್ಲರೂ ಹಂಗೆ ತಿವಿತಲ್ಲ ನೀನು.
ಅಯ್ಯ
ಇದೇ ಕಲಿಸ್ತೀನಿ ನೀವು ಹೆಣ್ಮಕ್ಳಿಗೆಲ್ಲ.
ಆಕೆ ಮೊದಲ ಕಲ್ತು ಬಂದಾಳ, ಆಕೆ ಈಗೇನು ಕಲಿಸೋದಕ್ಕೆ?
ಮತ್ತೆ ಬಿಡ್ರಿ ಹೋಗ್ಲಿ.
ಏನು ನೀವು ಎಳ್ಕೊಂಡಿದ್ದಲ್ಲ, ಮತ್ತೆ ಚಂದ ಕೂತು ಆಡಾಕತ್ತಿದ್ರಿ ಖುಷಿ ಇಲ್ಲಿ ಅದು ಎಳ್ಕೊಂಡು ಹೋಗ್ಯಾನ ಕರ್ಕೊಂಡು ಮನ್ಯಾಗ.
ಆಕೆ ಹೋಗ್ಲಿ ಅಂತ ಬಿಡು. ಹಾಂ,
ಸುಮ್ಮನೆ ನಾನು ಬಿಡ್ಲಿಲ್ಲ, ಸುಮ್ಮ ಇಲ್ಲೇ ಬಿಡ್ಲಿಲ್ಲ.
ಏನು ಮಾಡ್ತಿದ್ದೆ ನಾನು? ಏನೇನು ಎಂತ ದೇವ್ ಬಿಡಿಸಿಲ್ಲ ನಾನು.
ಹಂಗಾರೆ ಮೊದಲಿನಿಂದ ಈ ಮನೆಯಿಂದಲೇ ಹೇಳ ಆಕಿಗೆ.
ಹ್ಞೂ ಇಲ್ಲೇ ಕೂತಿದ್ಲು, ನಕ್ಕೋತ ಹೋಗೋದು ಕೂಸಿ ಇಲ್ಲಿಂದ ಒಳಗೆ.
ಮಾವ ಮನೆಗೆ ಹೋಗ್ತಾನೆ ಸುಮ್ಮನೆ ಇದ್ಲು.
ಹ್ಞೂ
ಒಳಗೆ ಏನೋ ಮಾಡಿರ್ಬೇಕು ಏಟು ಜಗದ ನನಕಿಂದ.
ಹ್ಞೂ
ಹಾಂ ಜಗ್ಗೇನ ಮಠ ಮಠ ಮನೆ ಜಗ್ಗ ಸುಮ್ಮಿರ್ತಾರೆ ಹೆಣ್ಮಕ್ಳವ್ರು. ಏನು ರೀ ಇದು ಬುದ್ಧಿಲ್ಲ ಏನಿಲ್ಲ.
ಏ ಟೈಮು ಟೇಬಲ್ ಏನೈತಲ್ಲೋ ನಿನಗೆ, ಯಾವ ಬೇಕಾದ ಜಗ್ಗುದ.
ಮಾವ ಅಡಿಗೆ ಮಾಡಕ್ ಮಾವ.
ಅಲ್ಲ ಗುರುಗಳ ನಿಮ್ಮ ಅಲ್ಲ ಗುರುಗಳ ನಿಮ್ಮ ಅಜ್ಜಿ ಗುರುಶಾಂತ್ ದೇವತಿದ್ಲು ಇಲ್ರಿ ಅಜ್ಜಿ?
ಹೌದು.
ಹಾಂ ನಮ್ಮ ಪರಿಚಯ ಮಾಡ್ರಿ. ದೇವ್ ಬಿಡಿಸಿಲ್ಲ ಅವ್ರಿ?
ಹಾಂ ಹೌದು.
ನಾವು ಅವ್ರು ಕೂಡ ಬಿಡಿಸ್ಯಾರ ದೇವ.
ಎಲ್ಲಿ ಗೊತ್ತಿಲ್ಲ.
ಏ ಮುತ್ಯ ಸುಮ್ಕುದ್ರು ಮಾರ್ರೆ
ಹೌದೌದು ಒಂದು ಎಕರೆ ಹೆಚ್ಚಿನ ಇವ್ರಿಗೂ. ಹಾಂ ತೆಗೀರಿ ತೆಗೀರಿ
ಅಂತ ನೀವೇ ಹೇಳ್ತಾರ.
ಅಜ್ಜರ್ ನೀವು ಅದು ದೇವ್ ಭಾಳ ಡೇಂಜರ್ ಐತ್ರಿ.
ಏ ಹಿಡಿ ಬರೋ,
ಓ ಹಿಡಿ ಹಿಡಿ.
ಹಿಡೀರೋ ಅದನ್ನ
ಏ ಓ ಹಿಡಿ ಹೋಗು.
ಹಿಡ್ರಿ.
ನಾವಲ್ಲೇ ಮುತ್ತೆ, ನೀನು ಹಿಡಿ ಮುತ್ತೆ, ನಾವಲ್ಲೇ ನೀನು ಹಿಡ್
ಹಾಂ ನೀನು ಹೆಂಡ್ತಿ ನಾ ಹೆಂಗ್ ಹಿಡಿಲು?
ಏ ನುಗ್ಗಿ ಹೋದನ ಹಿಡ್ಕೋರ ಆಕಿನ ಶಿಷ್ಯ
ನೀನು ಹಿಡಿದ ಅಭ್ಯಾಸ.
ಸ್ವಾಮಿಯರ ಏನ್ರ ಮಾಡ್ರಿ ಹೊಡ್ಯಾಕತ್ತಾಳ.
ಹಿಡ್ಕೋ.
ಏ ಅಕ್ಕ ಅಡ್ಡ ಆ ಕಡೆ ಬಾರು. ಏ ಆ ಕಡೆ ಹಿಡಿ, ಆಚೆ ಕಡೆ ಕೈ ಹಿಡಿ.
ಯಾರೇನು? ಏ ಚಟಪಟ ಚಟಪಟ ಧಡಲ್ ಧಡಲ್.
ಏ ಮಾಡ
ಯಾರೇನು? ಏ
ಮಾವ ಏ
ಅವಿ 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 ಬಿಡ್ತಾರ ಬಿಡ್ತಾರ ಹಂಗೆಲ್ಲ ಅದು ಅಪ್ಪಗಳು ಹೊಡಿತಾರ.
ಸವಿ
ಆಯ್ತು,
ಬಾ ಏನ್ರ ಮಾಡ್ರಿ.
ಎಲ್ಲಿದೆ ಇದು ದೆವ್ವ?
ನನಗ್ ಗೊತ್ತಿದ್ರೆ ನಿನ್ನ ಕರ್ಸಿದ್ನೋ ಯಪ್ಪ ನಾನು. ನೀನ ದೇವ್ ಇದ್ದಂಗ ಅದಿ, ನಿನ್ನೊಳಗೆ ಬಿಡ್ಸಾಕ ಕರ್ಕೊಂಬಂದ.
ಏನ್ ಮಾಡೋದು ಹಿಂಗಾದ್ರೆ?
ಏನೂ ಮಾಡಕ್ ಬರಂಗಿಲ್ಲ.
ಯಪ್ಪ
ಇನ್ನೊಂದು ನಾಲ್ಕು ಮಂದಿ ಕರೆಸಿ ಬಡಿಸಿ ಬಿಡ್ಬೇಕು, ಈ ಕಡೆ ಆರಾಮ.
ಇದೇನು ಮಲೆನೇ ಹರ್ದದಲ್ರಿ ನಿಮ್ಮದು?
ಹಾಂ, ಹರಿದು ಭಾಳ ಸತ್ ನಂದು ಈ ಕಣಗದತ್ತ ಅಷ್ಟೇ ಅದು.
ಇಲ್ಲಿ ತೋರಿ.
ನಂದಿಗೆ ಹೇಳಾಕತ್ತದ್ರಿ.
ನಾನು ಎಂತೆಂಥ ದೇವ್ ನೋಡಿ, ಇದ್ರಂತ ದೇವ್ ಎಲ್ಲಿ ನೋಡಿಲ್ಲ.
ತೋ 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 ತೋ
ಅಲ್ಲಿ ದೇವಿ ಹಿಡಿಯೋ ಶಿಷ್ಯ ಅಂದ್ರೆ ಇಲ್ಲಿ ಬಂದು ಕಾಲ ನೀರ್ ಹಾಕಾಗತ್ತಾನ.
ಏನಾಗೈತ್ರಿ?
ಆಕಿನ ಮೈಯಾಗ ಎರಡು ದೇವ್ ಗಂಟು ಬಿದ್ದಾವ, ಒಂದು ಹೆಣ್ಣ ಒಂದು ಗಂಡ. ಹೆಣ್ಣಿನ ಬೇಕಾದ್ರೆ ನಾ ಬಿಡಿಸ್ತೀನಿ, ಗಂಡಿನ ಬಿಡಿಸೋದಾಗೋದಿಲ್ಲ.
ಏ ಏ ಕಣ್ಣ ನೀವು ಬಿಡಿ ಹೆಣ್ಣು ನಾನು ಬಿಡ್ರಿ.
ಹಾಂ
ನಿಮ್ಮ
ಹಿಂದಾಡ್ಸಿ ಒದ್ದಾಡ್ತಿತ್ತಮ್ಮ,
ಬ್ಯಾಡ ಬಿಡ್ರಿ. ಈಗ ಯಾರು ಕಂಡು ಯಾರು ನಿಮ್ಮ ಕೈ ಆಗಲ್ಲನ್ರಿ?
ಒಂದಾಗತ್ತೆ, ಒಂದು ಬಿಡಿಸ್ತೀನಿ, ಇನ್ನೊಂದು ಆಗೋದಿಲ್ಲ.
ಹಂಗಂದ್ರೆ ಹೆಂಗ ನೀವು
ನಾ ಎಲ್ಲ ತಲೂ ಒಂದೇ ಬಿಡಿಸಿನಪ್ಪ, ಎರಡೆರಡು ದೇವ್ ಎಲ್ಲಿ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡತ್ತಿದ್ದು ನಾನು.
ಮುತ್ತೆಲ್ಲ ನೀವು ಗಂಡ ಬಿಡಿಸ್ರಿ, ಹೆಂದ್ರೆ ಮುತ್ತೆ ಬಿಡಿಸ್ತಾನ.
ನೀವು ನೋಡ್ರಿ ಈಗ ಪೇಸ್ ಕೊಟ್ಟಿಲ್ಲ ಅವ್ರದ್ದು ಕೊಡ್ರಿ.
ಕೊಡ್ತೀನಿ ರೀ.
ನಾಳೆ ಬರ್ರಿ ನೋಡು ಹೋರಿ ನೀವು ಕೊಡ್ರಿ.
ಏ ಯಪ್ಪ ಬಿಡ, ಇವ್ನ್ ದೆವ್ವ ಬಿಡ್ಸಕ ಹಂಗಿಲ್ಲ.
ಇಲ್ಲಿ ಹಾಕ್ಬಿಡು. ಏ ಶಿಷ್ಯ
ನೀರ್ ಹೋಗಿದ್ದ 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 ಹೋಗಿದ್ದ.
ಅಲ್ಲ
ಹೋಗಿ ಮುತ್ತಾರ.
ಬಾ ನಡಿ.
ತಕತಯ್ಯ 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 ತಕ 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 ತಕತಯ್ಯ ಸರಿಗಮ ಪದನಿ ಸ ಸನಿ ದ ಪ ಮಗರಿ ಸ ತಕ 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 ತಕತಯ್ಯ.
ಹೋಗೋದು ಮತ್ತೆ ನಾಳೆ ಬರ್ತೀನಿ.